ನೀ ಬಾ, ನೀ ಬಾ, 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 ಬಾ. ಅಯ್ಯೋ, ಮಗಿ ಇಕ್ಕ ಮಗಿ.
ಕೊಡಿಲ್ ಮೋಟು ಇಲ್ಲಿ.
ನಾ ಇಕ್ಕಿದ್ದೀನಲ್ಲ, ಅಷ್ಟೇ ಇಕ್ಕು ಅದ್ರ ಮೇಲೆ.
ಅಣ್ಣ, ಇದು ಆ ಕಡೆ
ಬಿಡಿ, ಇವಾಗ ಹೋಗಲ್ಲ, ಬಸ್ಸಾಗೆ. ಬಸ್ಗೆ ಇಕ್ಕೊಂಡ್ಬಿಡು ಹೋಗಿ.
ಏನಿದು?
ನಾನಿನ್ನ ಯಾವ ಊರು
ಬಟ್ಟೆ ಬೇಕು.
ನೀನು ಅಮ್ಮ ಎತ್ತೋಯ್ತು, ತಾಯಿ ಮೆಲ್ಲ.
ಅಲ್ಲಿ ಆಚೆ ನಿಂತೈತೆ.
ಇಲ್ಲ, ಬಳೆ ತೋರ್ಸೋದು.
ತೊಡಸಿ, ತೊಡಸಿ, ಸುಮ್ಕಿರ್ರಿ.
ಆಯ್ತಲ್ಲಮ್ಮ? ಬರಮ್ಮ, ಬರಮ್ಮ.
ಅಮ್ಮ, ಅಮ್ಮ, ತಗೊಮ್ಮ ಇದು.
ಇಕ್ಕು ಅಲ್ಲೇ.
ಅಲ್ಲೇ, ಅಲ್ಲೇ ತಗೊಳ್ಳಲ್ಲ.
ಕಳಚದಾಗಿರೋವೆ ತಗೊಂಡು ಇಕ್ಕು. ಇಕ್ಬೇಕು, ಅಲ್ಲಿ ಜಾಗ ಇಲ್ಲ.
ತಗೊಳಮ್ಮ, ಇಲ್ಲೇ ಬಾರಮ್ಮ ಇಲ್ಲಿ.
ಇವಾಗ ಒಂದೊಂದು ಹುಡ್ಕಾಡ್ಕೊಂಡ್ ಕುತ್ಕೊಂಡ್ಬಿಟ್ಟು ಎಲ್ಲ ನೈಟ್ ಮಾಡಿರಂತೆ ಅವ್ನು.
ಆಯ್ತಾ, ಮುಗಿ ಇಕ್ಕಮ್ಮ.
ಅಮ್ಮ, ಹೂವುಗಳೇ.
ಚೆಂಬು ಅಲ್ಲೇ ಐತ್ ನೋಡಕ್ಕ.
ಏನ್ಕಮ್ಮ?
ಏನ್ ಹೂವ?
ಏನಲ್ಲ ತಲೆ ಬಿಟ್ಕೊಂಡು ಹಿಂಗ್ ನಿಂತಿದ್ಯಾ?
ಇಲ್ಲಿ ರೆಡಿಯಾಗಿ ಬರ್ರಿ, ನೀವು ಹೋಗ್ರಿ. ಅಲ್ಲಿ ಗಾಡಿ ಬಂದ್ ನಿಂತೈತೆ, ಸಾಮಾನೆಲ್ಲ ಇಕ್ಬೇಕು.
ಮಾಡ್ಬಾರ್ದು ಅಲ್ಲಿ.
ಆಯ್ತು, ಆಯ್ತು, ಇದು ಒಂದೇ ಲಾಸ್ಟ್.
ಬಸ್ ಬಂದೈತಾ?
ಹಾ? ಹ್ಞೂ, ಅಲ್ಲಿ ಬಸ್ಸಲ್ಲಿ ನಾವು ಇವ್ರನ್ನ ಕರ್ಕೊಂಡು ಹೋಗಕ್ಕೆ ಗಾಡಿ ಬಂದ್ ನಿಂತೈತೆ. ಸಾಮಾನೆಲ್ಲ ತುಂಬಬೇಕು.
TT ಬಂದದಾ?
ಹ್ಞೂ.
ಇದು ಮತ್ತೆ ಕಳ್ಸಿ.
ಆಯ್ತಾ? ನೀವು ಗಂಡಸ್ರು ಸ್ವಲ್ಪ. ನಾನು ಇನ್ನೊಬ್ರು ಹೆಂಗ್ಸ್ರು, ಇನ್ನೊಬ್ರು ಹೆಂಗ್ಸ್ರು ಬೇಕಮ್ಮ. ಐದು ಜನ ಆಗ್ತದೆ.
ಎಲ್ಲ ಹಿಂಗ್ ತೋರ್ಸು.
ಇದನ್ನು ಇಟ್ಕೊಂಡೆ ಹೌದಾ?
ಇಲ್ಲ, ಹಿಡ್ದಿಲ್ಲ. ಇಲ್ಲಿ ಬಾ, ಇಕ್ರಿ ಇಲ್ಲಿ ಇದ್ರ ಮೇಲೆ.
ಸುಮ್ಮನೆ.
ಅಣ್ಣನೇ ಕಟ್ಟೋದು.
ಬಾಳೆ ಎಲೆ ಮೇಲೆ ಇಡ್ರಿ, ಎಲೆ ಮೇಲೆ, ಎಲೆ ಮೇಲೆ.
ಹಂಗೆ.
ಬಾಳೆ ತೆಗೆದ್ಬಿಡ್ರಿ ಅದು.
ಇಲ್ಲ, ಅದ್ರ ಮೇಲೆ ಕುತ್ಕೊಂಡು ಇಟ್ಕೊ.
ಈ ಅಡ್ಡ ಬಂದು ಇತ್ತು ಬಾರೋ ಅಷ್ಟು.
ಓ, ರಾಮಣ್ಣ ಬೀಳ್ಬೇಕಲ್ವ ಅದಕ್ಕೆ.
ಹ್ಞೂ, ಮತ್ತೆ? ತಿರುಗಿ ಮಾಡ್ತೀವ?
ಇನ್ ನಮ್ಮ ಇದ್ರಾಗ ಯಾವ ಮದುವೆ ಇಲ್ಲ ಅಲ್ಲ? ಚಿನ್ನು ಚಿಂಟು ಮದುವೆ ಬರತಕ್ಕ ನಮ್ಮದ್ರಾಗ ಇನ್ ಯಾವ ಮದುವೆ ಇಲ್ಲ. ಚಿನ್ನು ಚಿಂಟು ಬರತಕ್ಕ ಅದೇ ಮುಂದ್ರಾಜಂದ ಐತಿ.
ಈ ಕೆಟ್ಟೋಗಿರೋ ಪಂಪ್ ಸೆಟ್ ಯಾವ
ಪಂಪ್ ಸೆಟ್ ಎಲ್ಲ ಸೆಟ್ ಆಗ್ತಿರ್ಲಿಲ್ಲ.
ಹಾ, ಅಲ್ಲಿ ಸೋಬಾನ್ ಸೋಬಾನ್ ಅಂತ ಇದಕ್ಕಾಕಪ್ಪ.
ಹಂಗಲ್ಲ, ಹಿಂಗನ್ನಣ, ಹಂಗೆ ಒಂದ್ ಕೈ.
ಆ ಕೈಯಾಗ, ಅಲ್ಲಿ, ಅಲ್ಲಿ, ಅದಕ್ಕೆ ಫಸ್ಟ್.
ಎಲ್ಲಾರು ಅಡ್ಡ ಕೈ ಇಕ್ಬೇಡ್ರಿ ಅಲ್ಲಿ, ಯಾಕೆ ಇಕ್ತೀರ ಸುಮ್ಮನೆ ಹೇಳ್ಬೇಡಿ ಬಾಯಾಗೆ.
ಮಗಿಗೆ. ಹಾ, ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ. ಇದು ಸಣ್ಣ ಮಾಡ್ಕೊಳ್ಳೋ. ಬಾಯ್.
ಏ, ಅತ್ತೆ ಕಟ್ಟೋದಲ್ವ?
ಸ್ವಲ್ಪ ಮೇಲ್ಕೆ. ಹಾ.
ಹ್ಞೂ, ಇರ್ಲಿ ಅಷ್ಟು.
ಅಷ್ಟೇ.
ಒಂಚೂರು ತಾಳಿ ಕಾಣ್ಲಿ ಯಾಕ?
ತಾಳಿ
ಕೈ ಹತ್ ಕಡೆಗೆ ಎತ್ತ ನೀನು.
ಹಾ.
ಕೈ ಹತ್ ಕಡೆಗೆ ಹಿಂದಕ್ಕೆ ಇಟ್ಕೋ ಸ್ವಲ್ಪ.
3 ಗಂಟೆ ಹಾಕಮ್ಮ, ಭದ್ರ.
ಹಂಗೆ ಇಲ್ಲಿ ನೋಡಕ ಕ್ಯಾಮ್ರಾ.
ನೀನ್ ಹಾಕ್ಸ್ಕೊಂಡೆ ನಿಂತ ಬಳೆನ, ಸೈಡ್ ಬಳೆನ.
ಅಮ್ಮ, ಭದ್ರಾಗ ಹಾಕಿ ಗಂಟು. ಓ, ಭದ್ರ.
ಇವಳು ಒಬ್ಳೆ ಸೈಡ್ ಬಳೆ ಹಾಕ್ತಿದ್ದೀನಿ, ಯಾರು ಸೈಡ್ ಬಳೆ
ಆಯ್ತಾ? ಅಮ್ಮ, ಅದಕ್ಕೆ ಅಷ್ಟು ಕುಂಕುಮ ಇಕ್ಕಮ್ಮ.
ನೀವು ಬರ್ಬೇಕು ಲೆಕ್ಕ ಮಾಡ್ಬೇಕು ಕಾಸು.
ಯಾಕಮ್ಮ ಲೂಸ್ ಮಾಡ್ತಾರಮ್ಮ? ಹ್ಮ್, ಸರಿ.
ಪ್ರಿಯಾಂಕಾ, ಹಿಡ್ಕೊ.
ಅಷ್ಟೇ ಕುಂಕುಮ.
ಹಾ.
ಇದೇ.
ಸ್ವಲ್ಪ ಹಿಂದೆ ಮುಂದೆ ನೋಡಾಡ್ಬೇಕು ಇವತ್ತು.
ಇರು, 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 ಒಂದ್ ನಿಮಿಷ. ಫೋಟೋ ವಿಡಿಯೋ ಮಾಡ್ಕೊಂತಾರೆ.
ಮೊಬೈಲ್ಗಳು.
ಅಕ್ಕ, ಸ್ವಲ್ಪ ಸೈಡಿಗೆ ಬರಕ್ಕ.
ಅಲ್ಲ,
ಸ್ವಲ್ಪ ಹೆಣ್ಮಕ್ಳೆಲ್ಲ ಆಚೆ ಹೊರಟ್ಬಿಡ್ರಿ. ಹೆಣ್ಮಕ್ಳು ಕೆಲಸ ಮುಗೀತಿಲ್ಲ.
ಹಾ, ಇದು ಮುಗಿಸ್ಬಿಡು.
ಹಂಗೆ ಒಂದೊಂದ್ ಬಾಳೆಹಣ್ಣು.
ಅಲ್ಲ ಕಣಪ್ಪ.
ಅದು ಕುಬೇರ್ ಮೂಲೆ.
ಇರು ಇರು ಇರು, ದೇವ್ ಮೂಲೆ.
ಇದು ದೇವಮೂಲೆ, ಅದು ಅಗ್ನಿಮೂಲೆ.
ಈ ವಾಯು ಮೂಲೆ, ಅಗ್ನಿ ಮೂಲೆ.
ಅಗ್ನಿಮೂಲೆ ಅದು.
ಇಲ್ಲಪ್ಪ, ಇಲ್ಲಪ್ಪ, ಇರು.
ಬರ್ಸಿ ನೋಡೋಣ. ಆಯ್ತು, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ ಹಂಗೆ.
ಗಂಟು ಮುಟ್ಟೆ.
ಅಣ್ಣ, ಇಲ್ಲಿ ನೋಡೋಣ.
ನಡೀತಾ ಇರ್ಬೇಕು.
ಬಾ ಅಣ್ಣ.
ಗಂಟು ಮುಟ್ಟೆ ಹೊತ್ಕೊಂಡ್ರೆ.
ನಿಧಾನ ನಿಧಾನ.
ಏ, ಕೈ ಬಿಡೆ.
ಬೇಡವಾ? ಯಾವನ
ಒಳ್ಳೇದಾಗ್ಲಮ್ಮ ಪ್ರಿಯಾಂಕಾ.
ಎಲ್ಗೋತಿ ಹೊತ್ಕೊಂಡು?
ಇದೆಲ್ಲಿ ಗಾಡಿ ಇಕ್ಬೇಕಾ ಮಾಮಯ್ಯ?
ಏಯ್, ಗಾಡಿಗೆಲ್ಲ.
ಹಾ.
ನೀನ್ ಅಲ್ಲೇ ಹೊತ್ಕೊಂಡೆ.
ಅಷ್ಟೇ ಗಾಡಿ. ಇಲ್ಲ, ಇಲ್ಲೇ ಇಕ್ಬೇಕಪ್ಪ ಇದು.
ಇವಾಗ ಮಗನ ಕರ್ಕೊಂಡು ಹೋಗ್ಬೇಕು ಇವಾಗ.
ಹಾ?
ಮಗನ ಕರ್ಕೊಂಡು ಹೋಗ್ಬೇಕು.
ಹಾ, ಗಾಡಿ ಪೂಜೆ ಮಾಡು.
ಹಿಂದೆಗಡೆ ಬಾ, ನಿನ್ ಬಗ್ಗೆ ಹಿಂದೆಗಡೆ.
ಅಪ್ಪಂದ್ ವಿಡಿಯೋ ಮಾಡ್ದ.
ಇಲ್ಲ ಪ್ರಿಯಾಂಕಾ.
ಇಲ್ಲೇ ಅದು, ಇಲ್ಲೇ ಅದು.
ಪ್ರಿಯಾಂಕಾ ಬಾ.
ಇರು, ಕರ್ಕೊಂಡು ಹೋಗ್ಬೇಕು.
ನಮಸ್ಕಾರ ಮಾಡ್ಕೋ ಅಪ್ಪನ್ಗೆ ಅಮ್ಮನ್ಗೆ ಎಲ್ಲರಿಗೂ.
ಆಮೇಲೆ ಮತ್ತೆ
ಎತ್ತರದಾಗಿ ಅಮ್ಮ.
ಜೋಡ್ಸ್ಕೊಂಡ್ಬಿಡಿ ಮತ್ತೆ.
ಶಾಸ್ತ್ರ ಎಲ್ಲ ಆದಮೇಲೆ ಇವಾಗ ಛತ್ರಕ್ಕೆ ಹೊರಡೋ ಟೈಮು. ಇನ್ನೂ ಬಳೆ ಶಾಸ್ತ್ರ ನಡೀತಾ ಇದೆ. ಮನೆ ಒಳಗಡೆ ಹುಡುಗಿಗೆ ಬಳೆ ಹಾಕಿ ಎಲ್ಲರೂ ಬಳೆ ಹಾಕ್ಸ್ಕೊಂಡು ಇನ್ನೂ ಸ್ವಲ್ಪ ಶಾಸ್ತ್ರ ಇತ್ತು ಅಂತ ಹೇಳ್ಬಿಟ್ಟು ಈಚೆಗಡೆ ಹಾಕ್ತಾ ಇದ್ದಾರೆ. ಇವಾಗ ನೋಡಿ ಎಲ್ಲರೂ ಗಾಡಿಗೆ ಹತ್ತಿ ಕೂತ್ಕೊಂಡಿದ್ದೀವಿ ಛತ್ರಕ್ಕೆ ಹೋಗೋಕ್ಕೆ. ತಾಯಿ ಮನೆ ತಾಲಿ ಕಟ್ಟಿಸಿ ಬಳೆ ಶಾಸ್ತ್ರ ಎಲ್ಲ ಆಗಿ ಕಳಚ ಪೂಜೆ ಎಲ್ಲ ಆದಮೇಲೆ ಹುಡುಗಿನ ಕರ್ಕೊಂಡು ಇವಾಗ ಎಲ್ಲ ಹೊರಡ್ತಾ ಇದ್ದೀವಿ ಛತ್ರಕ್ಕೆ. ಹುಡುಗಿ ಕಾರಲ್ಲಿ ಮುಂದೆ ಹೋದರು, ನಾವೆಲ್ಲ ಇವಾಗ ಹಿಂದೆಗಡೆ TT ಗಾಡೀಲಿ ಹೋಗ್ತಾ ಇದ್ದೀವಿ. ಇಷ್ಟೇ ಜನ ಹೋಗ್ತಾ ಇರೋದು. ಇದು ನಮ್ಮ ಫ್ಯಾಮಿಲಿಗೆ ಅಂತಲೇ ಒಂದು ಗಾಡಿ ಮಾಡಿರೋದು. ಇನ್ನು ಮಿಕ್ಕಿದ ಜನಕ್ಕೆಲ್ಲ ಬೇರೆ ಗಾಡಿ ಮಾಡೈತೆ, ಅವ್ರು ಬರ್ತಾರೆ. ಇವಾಗ ಇಲ್ಲಿಂದ ನಮ್ಮ ಜರ್ನಿ ಛತ್ರದ ಕಡೆಗೆ ಸ್ಟಾರ್ಟ್ ಆಯಿತು ನೋಡಿ. ಹೇಗಿತ್ತು ನಾನು ಹಾಕ್ತಾ ಇರೋ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನೋಡಿ ಇವಾಗ ಛತ್ರದ ಕಡೆಗೆ ಹೊರಟು ಇನ್ನೇನು ಛತ್ರಕ್ಕೆ ಬಂದ್ವಿ. ಬನ್ನಿ ಮತ್ತೆ ಏನು ವಿಡಿಯೋ ನೋಡೋಣ.
ಗಂಡನ ಒಳಗಡೆ ಕರ್ಕೊಂಡು ಬಂದಮೇಲೆ ಇಲ್ಲಿ ಲಗ್ನ ಕಟ್ಟಿಸೋ ಶಾಸ್ತ್ರ ನಡೀತಾ ಇದೆ. ಹುಡುಗ ತಂದೆ ತಾಯಿ ಮತ್ತು ಹುಡುಗಿ ತಂದೆ ತಾಯಿ ಇಬ್ಬರು ಕುತ್ಕೊಂಡು ಇಲ್ಲಿ ಲಗ್ನ ಕಟ್ಟಿಸ್ತಾ ಇದ್ದಾರೆ. ಅದೇನೇ ಶಾಸ್ತ್ರ ಇಲ್ಲಿ ನಡೀತಾ ಇರೋದು.
ಮಾ, ಹಂಗೆ ನಿಂತ್ಕೊ, ಚೆನ್ನಾಗೈತೆ.
ಆ ಕಡೆ ಲಗ್ನ ಕಟ್ಟಿಸೋ ಶಾಸ್ತ್ರ ನಡೀತಾ ಇದ್ದರೆ ನಾವು ಈ ಕಡೆ ಬಂದವ್ರಿಗೆಲ್ಲ ಊಟ ಆದಮೇಲೆ ತಾಂಬೂಲ ಕೊಡಬೇಕಲ್ಲ, ಅದಕ್ಕೆಲ್ಲ ಪ್ಯಾಕ್ ಮಾಡ್ತಾಯಿದ್ವಿ. ಎಲ್ಲ ಎಲೆ, ಅಡಿಕೆ, ಆರೆಂಜ್ ಎಲ್ಲ ಹಾಕ್ಬಿಟ್ಟು ಬ್ಯಾಗ್ನ ರೆಡಿ ಮಾಡ್ತಾಯಿದ್ವಿ. ನಮಗೇನು ಕೆಲಸ ಇಲ್ಲ ಅಲ್ವಾ, ತಂದೆ ತಾಯಿ ಲಗ್ನ ಕಟ್ಟಿಸೋ ಕೆಲಸ ತಾನೇ ಅಂತ ಹೇಳ್ಬಿಟ್ಟು ಎಲ್ಲ ಇದು ಸ್ವಲ್ಪ ಪ್ಯಾಕ್ ಮಾಡ್ತಾಯಿದ್ವಿ. ಇವಾಗ ನೀರು ತುಂಬೋ ಶಾಸ್ತ್ರ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ರಿಸೆಪ್ಷನ್ ಎಲ್ಲ ಆಯಿತು. ಇವಾಗ ಊಟಕ್ಕೆ ಬಂದಿದ್ದೀವಿ. ಮತ್ತು ನಾನು ವಿಡಿಯೋನೇ ಮಾಡಲಿಲ್ಲ. ರಿಸೆಪ್ಷನ್ಗೆ ಚೆನ್ನಾಗಿ ರೆಡಿಯಾಗಿದ್ದೆ ನಾನು, ಮತ್ತೆ ಬೇರೆ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಅದ್ರ ವಿಡಿಯೋನೇ ಮಾಡಲಿಲ್ಲ ನಾವು. ಶಾಸ್ತ್ರ ಎಲ್ಲ ಮುಗಿದು ರಿಸೆಪ್ಷನ್ ಎಲ್ಲ ಆಗಿ ಊಟ ಮಾಡೋಕ್ಕೆ ಬಂದು ಅದ್ರ ವಿಡಿಯೋ ಮಾಡೋದೇ ಮರ್ತೋದೆ. ನೋಡಿ, ಈ ಥರ ಸ್ಯಾರಿ, ಈ ಸ್ಯಾರಿ ಹಾಕ್ಕೊಂಡಿದ್ದೆ ನಾನು. ಅದ್ರದ್ದು ವಿಡಿಯೋನೇ ಮಾಡಲಿಲ್ಲ. ನನ್ನ ಮಕ್ಕಳೆಲ್ಲ ರೆಡಿಯಾಗಿದ್ದ ವಿಡಿಯೋನೇ ಮಾಡಲೇ ಇಲ್ಲ ನಾನು. ರಿಸೆಪ್ಷನ್ ಎಲ್ಲ ಆಗಿ ಊಟ ಎಲ್ಲ ಮಾಡಿಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನೈಟ್ 2 ಗಂಟೆ ಆಗಿದೆ. ಇನ್ನೇನು 3 ಗಂಟೆ 3:30ಗೆ ಅರಶಿನ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಎಲ್ಲರೂ ಇವಾಗ ಸ್ಯಾರಿ ಚೇಂಜ್ ಮಾಡಿಕೊಂಡು ಅರಶಿನ ಶಾಸ್ತ್ರ ಮಾಡೋಕ್ಕೆ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಯಾರ್ಯಾರು ಮೆಹಂದಿ ಹಾಕ್ಕೊಂಡಿರಲಿಲ್ಲ ಅವರೆಲ್ಲ ಮೆಹಂದಿ ಹಾಕ್ಕೊಳ್ತಾ ಇದ್ದಾರೆ. ನೋಡಿ, ಯಾರೂ ಜನ ಇಲ್ಲ, ಎಲ್ಲ ರೂಮಲ್ಲಿ ಮಲ್ಕೊಂಡಿದ್ದಾರೆ. ನಾವಿಷ್ಟು ಜನ ಮಾತ್ರ ಎದ್ದಿದ್ದೀವಿ. ನಾನು ನೋಡಿ ವೈಟ್ ಸ್ಯಾರಿ ಹಾಕ್ಕೊಂಡು, ನನ್ನ ಮದುವೆದು ಸೀರೆ ಅದು ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಇನ್ನೂ ಟೈಮ್ ಇದೆ, ಇವಾಗ ತಾನೇ 2 ಗಂಟೆ, ಇನ್ನೂ ಒಂದು 3:30ಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಮತ್ತು ಈ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್.